ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ.
ಮೇಡಮ್, ಈಗ ಈ ಆತ್ಮಗಳಿಗೆ ಸಂಬಂಧಪಟ್ಟಂತೆ ನಿಮ್ಮದೇ ಒಂದು ಬೇರೆ ಥರದ್ದೊಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ ಮತ್ತು ಪರಿಹಾರಗಳು ಸಿಗ್ತಾ ಇದೆ.
ವಿದ್ಯೆ ಹೌದು, ಖಂಡಿತ
ಸಾಕಷ್ಟು ಜನಕ್ಕೆ ಪರಿಹಾರಗಳಾಗಿದ್ದಾವೆ ನಿಮ್ಮ ಕಡೆಯಿಂದ. ಕೆಲವೊಂದು ಈಗ ಈ mohini ಸಮಸ್ಯೆ ಅಂತ ಹೇಳ್ಬೋದು. ಯಾಕಂದರೆ ಈಗ ಹುಡುಗರಿಗಾಗ್ಬೋದು, ಹುಡುಗಿರಿಗಾಗ್ಬೋದು, mohini ಕಾಟ ಅನ್ನೋದು ನೈಟು ಕೆಲವೊಂದು ತೊಂದರೆಗಳು ಕೊಡೋದು ಅವ್ರಿಗೆ. ಇವೆಲ್ಲ ಒಂದು ರೆಗ್ಯುಲರಾಗಿ ನಮ್ಮ ಕಣ್ಮುಂದೆ ಕಾಣಿಸ್ತವೆ. ನಮಗೂ ಕೂಡ ಸಾಕಷ್ಟು ಜನ ಆ ಥರದ ಸಮಸ್ಯೆಗಳಿರೋರು ಫೋನ್ ಮಾಡಿ ಕೇಳ್ತಾರೆ.
ಖಂಡಿತವಾಗ್ಲು
ಸೊ ನೀವು ಆ ಥರದ ಕೇಸ್ಗಳೇನಾದರೂ ಹ್ಯಾಂಡಲ್ ಮಾಡಿದ್ದೀರಾ ಮೇಡಮ್?
ಖಂಡಿತವಾಗ್ಲು ಸರ್. mohini ಕಾಟ ಅಂದರೆ ಹೆಚ್ಚು ಗಂಡು ಮಕ್ಳಿಗೆ ಆಗುವಂಥದ್ದು, ಅದು ವಯಸ್ಸಿನ ಗಂಡು ಮಕ್ಳಿಗೆ ಆಗುವಂಥದ್ದು mohini ಕಾಟ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒತ್ತಿಲ್ದ ಹೊತ್ತಲ್ಲಿ ಓಡಾಡೋವಂಥದ್ದು.
ಹ್ಞೂ
ಹ್ಮ್ ಅವ್ರಿಗೇನು ಸೇಫ್ಟಿ ಇರಲ್ಲ, ಒಂದು ತಾಯ್ತ ಕಟ್ಕೊಳ್ಳಲ್ಲ ಅವರು, ದೇವಸ್ಥಾನಗಳಿಗೆ ಹೋಗೋದಿಲ್ಲ.
ಹೌದು. ಹ್ಞೂ
ಆದ್ರೂ ದೇವ್ರ ಕಾರ್ಯ ಮಾಡೋರ್ಗೂ ಸಮಸ್ಯೆ ಆಗಿದೆ.
ಹ್ಞೂ ಹ್ಞೂ
ಈ ಥರ ಈ mohini ಕಾಟಕ್ಕೆ ಒಳಪಟ್ಟವರು ಬಹಳ ನೋವು ಪಡ್ಬೇಕಾಗತ್ತೆ. ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗಲ್ಲ ಅವರು, ಚಿತ್ರ ವಿಚಿತ್ರ ಹಿಂಸೆಗಳನ್ನ ಅನುಭವಿಸ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಈ mohini ಕಾಟದಿಂದ ಏನಾಗುತ್ತೆ ಅಂದ್ರೆ, ಮದ್ವೆ ಆಗ್ದಲೇ ಇರೋ ಗಂಡು ಮಕ್ಳು ಮದ್ವೆನೇ ಆಗಕ್ಕಾಗಲ್ಲ, ಆ ಥರ ಸಮಸ್ಯೆಗಳು ಉದ್ಭವ ಆಗುತ್ತೆ.
ಓಕೆ.
ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಮನಸ್ಥಿತಿ ಕುಗ್ಗೋಗುತ್ತೆ.
ಹ್ಞೂ ಹ್ಞೂ
ಆ ಮನುಷ್ಯನ ನೋಡಿದ್ರೆ ಗೊತ್ತಾಗ್ಬಿಡ್ಬೇಕು ಇವನಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ.
ಹ್ಞೂ
ಆ ಥರ mohini ಕುಗ್ಗಿಸ್ಬಿಡುತ್ತೆ. ಇದಕ್ಕೆ ಪರಿಹಾರ ಆಗ್ಲೇಬೇಕು, ಆಗದಿದ್ರೆ ಅವ್ರ ಜೀವನ ಅತಂತ್ರ ಆಗೋಗುತ್ತೆ
ಸೊ ಈ ಥರದ ಸಮಸ್ಯೆಗಳನ್ನ ನೀವು ಯಾವ ರೀತಿ ಪರಿಹಾರ ಮಾಡ್ತೀರಾ ಮೇಡಮ್?
ಸರ್. ಖಂಡಿತ ನಮ್ಮ ಒಂದು ವಿದ್ಯೆಯಿಂದ ಈ ಒಂದು ಸಮಸ್ಯೆನ ಇಲ್ಲೇ ಬಿಡುಗಡೆ ಮಾಡ್ತೀವಿ ಸರ್, ಇಲ್ಲೇ ಬಿಡುಗಡೆ ಮಾಡ್ಕೊಡ್ತೀವಿ.
ಸೊ ಇಲ್ಲೇನೆ? ಹ್ಞೂ ಹ್ಞೂ
ನಮ್ಮ ಗುರುಗಳು ಸಾಥ್ ಕೊಡ್ತಾರೆ, ನಮ್ಮ ದೇವಿ ಸಾಥ್ ಕೊಡ್ತಾಳೆ.
ಹ್ಞೂ
ಆ ಒಂದು ಶಕ್ತಿಯಿಂದ, ನಾನು ಕಲ್ತಿರೋ ರೇಖಿ ಶಕ್ತಿಯಿಂದ ನಾನು ಅದನ್ನು ಇಲ್ಲೇ ಬಿಡುಗಡೆ ಮಾಡಿ ಕೊಡ್ತೀನಿ ಅಂತ ರಿಸಲ್ಟ್ ತುಂಬ ಬಂದಿದೆ ಸರ್.
ಹ್ಞೂ
ನಾನು
ಎಷ್ಟು ದಿನಗಳಲ್ಲಿ ಇದು ಪರಿಹಾರ ಆಗುತ್ತೆ ಮೇಡಮ್?
ಸರ್ ಬಂದಿದ್ದ ದಿನನೇ ಬಿಡುಗಡೆ ಮಾಡಿಕೊಟ್ಬಿಡ್ತೀವಿ, ಅಲ್ಲೇನೆ ಬಿಡುಗಡೆ ಆಯಿತು ಅಂತಾನೆ ಅವ್ರಿಗೆ ಅರ್ಥ.
ಹ್ಞೂ ಹ್ಞೂ
ಒಂದೇ ದಿನದಲ್ಲಿ ನಾವು ರಿಸಲ್ಟ್ ತೋರಿಸ್ತೀವಿ ನಾವು.
ಹ್ಞೂ ಹ್ಞೂ
ಅದಾದ ನಂತರದಲ್ಲಿ ಏನಿದೆ ಅದು ಮತ್ತೆ ಬಂದು ಸೇರಬಾರ್ದು ಅವ್ರನ್ನ, ಆ ರೀತಿಯಲ್ಲಿ ದಿಗ್ಬಂಧನ ಮಾಡ್ತೀವಿ.
ಹ್ಞೂ ಪ್ರೊಟೆಕ್ಷನ್ ಅವ್ರ ದೇಹಕ್ಕೆ.
ಖಂಡಿತ.
ಸೊ ಎಷ್ಟು ವರ್ಷ ಇದ್ದರೂ, ತುಂಬ ಹಳೆಯದು ಇದೆ ಅಂದರೂ ಕೂಡ
ಎಷ್ಟೇ ವರ್ಷದಿಂದ ಅದು ಹಿಂಸೆ ಕೊಡ್ತಾ ಇದ್ರು, ಅವ್ರ ಜೊತೆಗೆ ಬಿಡದಂಗೆ ಇದ್ರೂ ಕೂಡ ನಾವು ಅದನ್ನ ತೆಗಿತೀವಿ ಸರ್, ಖಂಡಿತವಾಗ್ಲು.
ಹ್ಞೂ ಹ್ಞೂ ಸಾಧ್ಯ ಇದೆ. ತೆಗೆದಿದ್ದೀರಾ ಮೇಡಮ್ ಯಾವಾಗಾದರೂ?
ಹಾಂ ಖಂಡಿತ ಸರ್. ಇಲ್ಲೇ ರೀಸೆಂಟಾಗಿ ಒಬ್ರು
ನಮ್ಮ ವೀಕ್ಷಕರ ಮುಂದೆ ಯಾರಿಗಾದರೂ ಆ ಥರ ಫೋನ್ ಮಾಡಿ ತೆಗ್ದಿರೋರು ಇದ್ದರೆ, ರಿಸಲ್ಟ್ ಇರೋರು ಮಾತಾಡ್ಬೋದಾ?
ಖಂಡಿತ ಸರ್, ಹಾಂ ಮಾಡ್ತೀವಿ. ಹಾಂ ಖಂಡಿತ ಸರ್.
ಒಂದ್ಸರಿ ಟ್ರೈ ಮಾಡೋಣ ಮೇಡಮ್, ಯಾರಾದರೂ ಆ ಥರ ರಿಸಲ್ಟ್ ಇರೋರನ್ನ.
ಹಾಂ ಸರ್, ಹಾಂ ಸರ್. ಒಬ್ಬರು ಬಂದಿದ್ದರು, ಅವ್ರಿಗೆ ಈ ಒಂದು ಸಮಸ್ಯೆಯಿಂದ ಬಿಡುಗಡೆ ಸಿಕ್ಕಿದೆ.
ಹ್ಞೂ ಹ್ಞೂ
ನಾನು ಅವ್ರಿಗೆ ಮಾಡ್ತೀನಿ, ನೀವೇ ಕೇಳಬಹುದು.
ಖಂಡಿತ.
ಹಲೋ, ಹಾಂ ನಮಸ್ತೆಪ್ಪ.
ಹಲೋ, ನಮಸ್ತೆ ಅಣ್ಣ.
ಹಾಂ ಅಪ್ಪ, ಅದೇ ನಿಮ್ಮ ಸಮಸ್ಯೆಗಳ ಪರಿಹಾರ ಆಗಿದೆಯಲ್ಲ, ಹಾಂ ಅದ್ರ ಬಗ್ಗೆ ಏನಾದರೂ ನೀವು ಹೇಳ್ಬೋದಾ?
ಹ್ಞೂ ಹ್ಞೂ ಹೇಳ್ತೀನಿ
ಹಾಂ, ಒಂದು ನಿಮಿಷಪ್ಪ.
ಸರ್ ನಮಸ್ಕಾರ,
ಸರ್. ನಮಸ್ಕಾರ ಸರ್.
ಆರಾಮಿದ್ದೀರಲ್ಲ?
ಹ್ಞೂ ಸರ್, ಆರಾಮಿದ್ದೀನಿ
ಸೊ ಯಾವ ಥರ ತೊಂದರೆ ಇತ್ತು ಸರ್ ನಿಮಗೆ?
ಸರ್. ನನಗೆ ಚಿಕ್ಕ ವಯಸ್ಸಿನಿಂದ ಒಂದ್ ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಏಳೋದು, ಬೀಳೋದು, ಯಾಕಂದ್ರೆ ಸೇರ್ ಸೇರಕ್ಕೆ ಇಷ್ಟ ಆಗ್ತಾ ಇರ್ಲಿಲ್ಲ, ಯಾರ ಬೆರೆಯಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾ ಮತ್ತೆ ಜಾಸ್ತಿ ಏಟ್ಗಳು ಸರ್, ಗಾಡಿಗಳು ಬೀಳೋದು, ಆಕ್ಸಿಡೆಂಟ್ಗಳಾಗೋದು, ಆ ತರ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜಾಸ್ತಿ ಕೆಟ್ಟ ವಿಚಾರಗಳು, ಕೆಟ್ಟ ಆಲೋಚನೆಗಳು ಆ ತರ ಬರಕ್ ಸ್ಟಾರ್ಟ್ ಆಯ್ತಾ ಇತ್ತು.
ಹ್ಞೂ ಹ್ಞೂ
ಇದೆಲ್ಲ ಯಾಕೆ ಬರ್ತಾ ಇತ್ತು ಅಂದ್ಬಿಟ್ಟು ಗೊತ್ತಾಗ್ತಾನೆ ಆಗ್ತಾ ಇರ್ಲಿಲ್ಲ. ಯಾವ ದಾರಿನೂ ಇಟ್ಕೊಂಡ್ ಕೊಡ್ತಾ ಇರ್ಲಿಲ್ಲ.
ಹ್ಞೂ ಓಕೆ.
ತುಂಬಾ ಕುಗ್ಗೋಗ್ಬಿಟ್ಟಿದೆ ಸರ್ ಜೀವನದಲ್ಲಿ.
ಹ್ಞೂ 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 ಹ್ಞೂ
ಏನ್ ನನ್ನ ಕೈಯಿಂದ ಆಗ್ತಾನೆ ಇಲ್ಲ, ಏನ್ ಇಷ್ಟೇ ನನ್ನ ಜೀವನ ಅಂತ ಅಷ್ಟು ಕುಗ್ಗೋಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಅವಾಗ ಒಂದ್ಸಲಿ ನೋಡ್ ನೋಡಿದಾಗ ಆ ವಿಡಿಯೋಗಳು ನೋಡ್ತಾ ಇದ್ದೆ ಮ್ಯಾಮ್ದು, madushree ಮ್ಯಾಮ್ದು.
ಹ್ಞೂ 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 ಹ್ಞೂ
ಅವಾಗ ಒಂದ್ ದಿವಸ ಹೋದೆ ಅಲ್ಲಿಗೆ.
ಹ್ಞೂ
ಪ್ರೇತ ಬಾಧೆ ಇದೆ ಅಂತ ನಿವಾರಣೆ ಮಾಡ್ಕೊಟ್ರು.
ಹ್ಞೂ
ಅವಾಗ ಒಂದ್ ಸ್ವಲ್ಪ ಹೀಲಿಂಗ್ ಎಲ್ಲ ಮಾಡ್ತಾ ಇದಾರೆ ಸರ್, ಅದರಿಂದ ಹೆಲ್ಪ್ ಆಗ್ತಾ ಇದೆ.
ಓಕೆ. ಎಷ್ಟು ದಿನಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಸರ್ ನಂದು ನಾನು ಇದರಿಂದ ಹದಿನೈದು ವರ್ಷದಿಂದ ಸರ್ ಬಳಕ್ತಾ ಇರೋದು, ಬಳಕ್ತಾ ಇದ್ದು.
ಓಕೆ. ಹ್ಞೂ
ನಾನು ಒಂದು ಎರಡು ತಿಂಗಳಿಂದ ಮೂರ್ ತಿಂಗಳಿಂದ ಪರವಾಗಿಲ್ಲ ಸರ್.
ಈಗೇನು ಆ ಥರದ್ದು ಮೊದಲ ಥರ ತೊಂದರೆಗಳು ಈಗೇನಿಲ್ಲ?
ಇಲ್ಲ ಸರ್, ಮೊದಲು ತರ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹ್ಞೂ
ಮೊದ್ಲು ಸರ್ ನಿದ್ದೆ ಮಾಡಕ್ ಆಗ್ತಾ ಇರ್ಲಿಲ್ಲ. ಅದು ಅಂದ್ರೆ ತುಂಬಾ ಪ್ರೇತ ಬಾಧೆ ಇತ್ತಲ್ಲ, ಕೆಟ್ಟ ಆಲೋಚನೆಗಳು, ಆಮೇಲೆ ಮೈಗೆ ಸೇರ್ಕೊಳ್ಳೋದು, ಆಮೇಲೆ ನಿದ್ದೆನೆ ಬರ್ತಲ್ಲ ಸರ್, ಬೇರೆ
ಹ್ಞೂ ಹ್ಞೂ
ಬಹಳ ಹಿಂಸೆ, ಚಿತ್ರ ಹಿಂಸೆ ಕೊಟ್ಟಿದೆ ಪಾಪ
ಸ್ಮಶಾನ.
ಹ್ಞೂ ಹ್ಞೂ ಸೊ ಈಗ ಇಲ್ಲಿ ಬಂದಾದ್ಮೇಲಂತೂ ಕ್ಲಿಯರ್ ಆಯಿತು.
ಹುಡುಗನಿಗೆ.
ಕ್ಲಿಯರ್ ಆಗಿದೆ.
ಸೂಪರ್. ಸೊ ಈಗ ಆ ಥರದ್ದು ಏನೂ ತೊಂದರೆ ಇಲ್ಲ. ನಿದ್ದೆ ಎಲ್ಲ ಚೆನ್ನಾಗಿ ಬರುತ್ತಾ ರಾತ್ರಿ?
ಏನು ಚೆನ್ನಾಗ್ ಬರ್ತೈತೆ, ಆತ ಕೆಟ್ಟ ಆಲೋಚನೆಗಳು ಏನು ಬರ್ತಲ್ಲ ಸರ್.
ಹ್ಞೂ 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 ಮೊದಲು ಬರ್ತಿತ್ತು.
ಹಾ, ತುಂಬಾನೇ ಬರ್ತಿದೆ ಸರ್. ಮಲಿಕಣಕ್ ಆಗ್ತಾರೆ, ನಿದ್ದೆ ಬರ್ತಾ ಇರ್ಲಿಲ್ಲ, ತುಂಬಾನೇ ಆಗಿತ್ತು
ಹ್ಞೂ ಎಷ್ಟು ಏಜ್ ನಿಮ್ಮದು?
ಸರ್. ಇಪ್ಪತ್ತೈದು ವರ್ಷ ಹಂಗೆ.
ಇಪ್ಪತ್ತೈದು ವರ್ಷ.
ಹೌದು,
ಓಕೆ. ಏನು ಯಾವುದಾದ್ರೂ ಜಾಬ್ ಮಾಡ್ತಿದ್ದೀರಾ, ಏನು ಮಾಡ್ತಿದ್ದೀರಾ?
ಇಲ್ಲ ಸರ್, ನಾನು ಬಟ್ಟೆ ಅಂಗಡಿ ಕೆಲಸ ಮಾಡ್ತಾ ಇರೋದು.
ಅವ್ರದ್ದೇ ಓನ್ ಬಿಸ್ನೆಸ್.
ಸ್ವಂತ ಕೆಲಸ. ಓಕೆ.
ಹಾ,
ಸೊ ಈ ಥರದ್ದೊಂದು ಸಮಸ್ಯೆನ ನೀವು ಈಗ ಇಲ್ಲಿ madushree ಮೇಡಮ್ ಅವ್ರ ಕಡೆಯಿಂದ ಸಮಸ್ಯೆ ಪರಿಹಾರ ಪಡ್ಕೊಂಡಿದ್ದೀರಾ.
ನಾವು ಪ್ರೇರ ಪಡ್ಕೊಂಡಿದ್ದು.
Super super. So ಇದಕ್ಕೆ ಮೊದಲು ಎಲ್ಲಾದರೂ ಹೋಗಿದ್ರಾ ಬೇರೆ ಜಾಗಗಳಲ್ಲಿ?
ಹೌದು ಸರ್, ಹೋಗಿದ್ದೆ ಬೇರೆ ಕಡೆ, ತಲೆ ಓಡಿಸಿದೀನಿ, ಪೂಜೆ ಪುನಸ್ಕಾರ ಎಲ್ಲ ಮಾಡಿಸ್ದೆ.
ಹ್ಞೂ
ಅಂತ ಏನು ಎಫೆಕ್ಟ್ ಏನೋ ಆಗ್ ಕಾಣ್ಲಿಲ್ಲ ನಂಗೆ.
ಹ್ಞೂ ಹ್ಞೂ
madushree ಮ್ಯಾಮ್ ಕಡೆ ಬಂದಿದ್ಕೆ ಒಂದ್ ಸ್ವಲ್ಪ ಅದೆಲ್ಲ ಪ್ರೇತ ಬಾಧೆ ನಿವಾರಣೆ ಮಾಡ್ಕೊಬಿಟ್ಟು ಸ್ವಲ್ಪ ಹೀಲಿಂಗ್ ತಗೊಂಡೆ.
ಹ್ಞೂ
ಹೀಲಿಂಗ್ ಇಂದ ನಂಗೆ ಪರವಾಗಿಲ್ಲ ಸರ್.
ಓಕೆ.
ನಿದ್ದೆನೂ ಚೆನ್ನಾಗಿ ಬರ್ತೈತೆ, ಆರೋಗ್ಯನೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆ ತರ ಕೆಟ್ಟ ಭಾವನೆಗಳು, ಮನಸ್ಥಿತಿಗಳು ಬರ್ತಾ ಇಲ್ಲ, ಚೆನ್ನಾಗಿದ್ದೀನಿ.
ಹ್ಞೂ ಸೂಪರ್. ಯಾವ ರೀತಿ ಅನಿಸುತ್ತೆ ನಿಮ್ಗೆ ಈಗ madushree ಮೇಡಮ್ ಅವರು ಒಂದು ಅವ್ರು ಕೊಡೋ ಟ್ರೀ ಟ್ರೀಟ್ಮೆಂಟ್ ಆಗ್ಬೋದು, ಪರಿಹಾರ ಆಗ್ಬೋದು. ಸೊ ಅವರು ಯಾವ ರೀತಿ ನಿಮಗೆ ಸ್ಪಂದಿಸ್ತಾರೆ, ಯಾವ ರೀತಿ ನೀವು ಅವ್ರ ಬಗ್ಗೆ ಏನು ಹೇಳ್ಬೋದು?
ಹಾ ಸರ್ ಅವ್ರು ಬಂದಾಗ ಆ ತಾಳ್ಮೆಯಿಂದ ಮಾತಾಡ್ತಾರೆ.
ಹ್ಞೂ ಹ್ಞೂ
ಏನೇ ಇದ್ರು ಕೇಳ್ತಾರೆ ಫಸ್ಟ್, ಏನ್ಪಾ ಏನು ಏನ್ ಸಮಸ್ಯೆ ಅಂತ ಫಸ್ಟ್ ಕೇಳ್ತಾರೆ.
ಹ್ಞೂ ಹ್ಞೂ
ಆ ತಾಳ್ಮೆಯಿಂದ ಕೇಳಿದಾಗ ನಮಗೂ ಅವ್ರ ಭಾವನೆ ಇದಾಗ್ತದೆ.
ಹ್ಞೂ ಹ್ಞೂ
ಬೇರೆಯವ್ರಾದ್ರೆ ಏನ್ ಸಮಸ್ಯೆ ಇಷ್ಟಿದೆನಾ ಇದೇನಾ ಇಷ್ಟೇನಾ ಅಂತ ನೋಡ್ತಾರೆ ಕೆಲವೊಬ್ರು. ಬೇರೆ ಕಡೆ ಹೋದಾಗ
ಹ್ಞೂ ಹ್ಞೂ ಹ್ಞೂ
ಮಂತ್ರವಾದಿ ಕಡೆ ಹೋದಾಗ ಇದು ಹೋದಾಗ ಜಾಸ್ತಿ ಇದ್ ಮಾಡಲ್ಲ.
ಹ್ಞೂ
ಇಬ್ಬರಾದ್ರೆ ತಾಳ್ಮೆಯಿಂದ ಕೇಳಿ ಎಲ್ಲ ಪರಿಹಾರ ಮಾಡ್ಕೊಟ್ರು ಸರ್ ಮನೆಗೆ.
ಸೂಪರ್. ಫಾಲೋಅಪ್ ಯಾವ ರೀತಿ ಇರುತ್ತೆ ಸರ್? ರೆಗ್ಯುಲರ್ ಆಗಿ ಫೋನಲ್ಲಿ ಮಾತಾಡೋದಾಗ್ಬೋದು, ಮೇಡಮ್ ಅವ್ರು ನಿಮ್ಮನ್ನು ಯಾವ ರೀತಿ ಫಾಲೋಅಪ್ ಮಾಡ್ತಾರೆ?
ಮೇಡಮ ಸರ್ ಡೈಲಿ ಫೋನ್ ಮಾಡ್ತಾರೆ ಸರ್.
ಹಾಂ. ಹ್ಞೂ
ಚೆನ್ನಾಗಿದ್ಯಪ್ಪ, ಚೆನ್ನಾಗಿದ್ಯಾ, ಆರೋಗ್ಯವಾಗಿದ್ದೀರಾ ಅದಕ್ಕೆ ಕೇಳ್ತಾರೆ.
ಹ್ಞೂ
ಹೀಲಿಂಗು ತಗೋ ತಗೊಂತಾ ಇದೀನಿ, ಚೆನ್ನಾಗಿದೆ ಸರ್.
ಓಕೆ ಓಕೆ, ಒಳ್ಳೆಯದಾಗಲಿ. ಇಷ್ಟೊಂದು ವಿಚಾರ ನೀವು ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರಿ, ಸೊ ಸಂತೋಷ ಆಯಿತು. ನಿಮ್ಮದು ಆರೋಗ್ಯ ಇನ್ನೂ ಚೆನ್ನಾಗಾಗಲಿ ಅಂತೇಳಿ ನಾವು ಬಯಸ್ತೀವಿ. ಹಾಂ, okay, ನಮಸ್ಕಾರ.
Okay sir, thank you sir.
ಸೊ ಇದು ಯಾವ ರೀತಿ ಮೇಡಮ್ ನೀವು ಹೇಳಿದ್ರಿ mohini ಕಾಟದ್ದು ಅಂತ, ಬಟ್ ಅವರು ಕೂಡ ಯಾವುದೋ ಆತ್ಮಗಳದ್ದು ಈ ಥರ ನೈಟ್ ನಿದ್ದೆ ಬರ್ತಾ ಇರಲಿಲ್ಲ, ಇವೆಲ್ಲ ಇತ್ತು.
ಹೌದು,
ಈವರೆದು ಯಾವ ರೀತಿ ಪರಿಸ್ಥಿತಿ ಇತ್ತು ನಿಮ್ಮ ಹತ್ರ ಬಂದಾಗ?
ತುಂಬಾ ಕೆಟ್ಟ ಪರಿಸ್ಥಿತಿ ಇತ್ತು. ಹೇಗೆ ಅಂತಂದ್ರೆ, ನಾನು ಯಾಕೆ ಬದುಕಬೇಕು, ಬದುಕಿ ಏನ್ ಸಾಧನೆ ಮಾಡ್ಬೇಕು ನಾನು, ಅಷ್ಟು ಕೆಟ್ಟ ವಿಚಾರಗಳು ಪಾಪ.
ಸೂಸೈಡ್ ಮಾಡೋ ಲೆಕ್ಕಕ್ಕಿದ್ರು. ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಇದು ಪರಿಹಾರ ಆಗಲ್ಲ, ನಾನು ಲಾಸ್ಟ್ ಸ್ಟೇಜಲ್ಲಿ ಇದ್ದೀನಿ
ಹ್ಞೂ ಹ್ಞೂ ಓಕೆ. ಅಂದರೆ ಅವ್ರು ಫೈನಲ್ಲು ಈಗ ಜೀವನ ಬೇಡ ಅನ್ನೋ ಲೆಕ್ಕಕ್ಕೆ ಅವರು ಹೋಗಿದ್ರು.
ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರು.
ಹ್ಞೂ
ಅದನ್ನೆಲ್ಲ ಬಿಡುಗಡೆ ಮಾಡಿ ನಾನು ಹೀಲಿಂಗ್ನು ತಗೊಂಡು ಅವರ ಮನಸ್ಥಿತಿ, ಏಕೆಂದ್ರೆ ಬಿಡುಗಡೆ ಮಾಡಿಕೊಟ್ಟಿರ್ತೀವಿ, ಬಟ್ ಮನಸ್ಥಿತಿ ಕುಗ್ಗೋಗಿರುತ್ತೆ,
ಹ್ಞೂ ಹೌದು. ಹ್ಞೂ ಆತ್ಮಸ್ಥೈರ್ಯ ತುಂಬಬೇಕು.
ಅದಕ್ಕೆ ಜೀವ ತುಂಬಬೇಕು ನಾವು.
ಹ್ಞೂ
ಹಂಗಾಗಿ ಹೀಲಿಂಗ್ನ ತಗೊಂಡು ಅವ್ರನ್ನ ರಿಕವರ್ ಮಾಡಿದೀವಿ, ಚೆನ್ನಾಗಿದ್ದಾರೆ ಈಗ.
ಹ್ಞೂ ಹ್ಞೂ ಸೂಪರ್.
ಹಾ, ಬಂದು ಪೂಜೆ ಮಾಡಿಸ್ಕೊಂಡು ಅವರ ತೋಟದಲ್ಲಿ ಬೆಳೆದಿರುವಂಥದ್ದೆಲ್ಲ ತಂದು ಕೊಟ್ಟು ಅಮ್ಮನಿಗೆ ಮಲ್ಲಿಗೆ ಹೂವಿನ ಹಾರ ತಂದು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋದ್ರು.
ಹ್ಞೂ ಹ್ಞೂ
ಅವಾಗ ನಮ್ಗೆ ಬಹಳ ಖುಷಿ ಆಗುತ್ತೆ.
ಯಾವ ಊರು ಮೇಡಮ್ ಇವರು?
ಬೆಂಗಳೂರು.
ಬೆಂಗಳೂರು.
ಹ್ಮ್,
ಸೂಪರ್. ಸೊ ವೀಕ್ಷಕರೇ, ಇದೊಂದು mohini ಸಮಸ್ಯೆ.
ಹೌದು
ಯಾಕಂದರೆ ಇದು ಹೆಚ್ಚಾಗಿ ಹುಡುಗರಿಗೆ ಜಾಸ್ತಿ ಬರುತ್ತೆ ಅಂತ ಹೇಳಿ ಮೇಡಮ್ ಅವ್ರು ಹೇಳ್ತಾವ್ರೆ.
ಹೌದು
ಯಾಕಂದರೆ ಆ ಥರದ ಕೇಸ್ಗಳು ನಿಮ್ಮ ಹತ್ರ ಬಂದಿದ್ದಾವೆ.
ಹೌದು ಹೌದು. ಅವರು ಒಂದು ದೇವ್ರನ್ನ ಆರಾಧನೆ ಮಾಡ್ತಿದ್ರು, ದೇವಿನ.
ಹಾಂ.
ಆ ಆರಾಧನೆ ಮಾಡಿದ್ರು ಕೂಡ ಅಲ್ಲಿ ಕೂಡ ಅವ್ರಿಗೆ ಪರಿಹಾರ ಆಗ್ಲಿಲ್ಲ.
ಹ್ಞೂ ಹ್ಞೂ ಸೊ ಫೈನಲ್ ಇಲ್ಲಿ ಸರಿ ಹೋಗಿದೆ.
ಖಂಡಿತ ಸರ್. ಈ ತರದ ಈ ತರದ್ದೇ ಇನ್ನೊಂದು ಇನ್ಸಿಡೆಂಟ್ ಕೂಡ ಇದೆ.
ಹ್ಞೂ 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 ಹ್ಞೂ
ತುಂಬಾ ದೂರದಿಂದ ಬಂದಿದ್ರು. ಅವರ ಒಂದು ಮಗಳಿಗೆ ಈ ತರ ಪ್ರೇತ ಬಾಧೆ ಇತ್ತು. ಬಟ್ ಬಂದಾಗ ಅವರು ಮನೆ ಸಮಸ್ಯೆ ಹೇಳಿದ್ರು ನನ್ನ ಹತ್ರ.
ಹ್ಞೂ ಹ್ಞೂ
ಮಗಳು ಪಕ್ಕ ಇದ್ರು ಕೂಡ ಅವ್ರ ಮಗಳ ವಿಚಾರ ಹೇಳಿಲ್ಲ, ಮನೆ ಸಮಸ್ಯೆ ಹೀಗೆ ಹಾಗೆ ಅಂತ ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ನಾನೆಲ್ಲ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿದ್ಮೇಲೆ ಮಗಳನ್ನ ನಾನು ದಿಟ್ಟಿಸ್ ನೋಡ್ದೆ.
ಹ್ಞೂ
ನೋಡಿದ ತಕ್ಷಣ ಹೇಳ್ದೆ, ಅಮ್ಮ ಮಗಳಿಗೆ ಪ್ರೇತ ಬಾಧೆ ಇದೆ, ನೀವು ಅದನ್ನ ಇಲ್ಲಿ ಕೇಳೋಕ್ ಬಂದಿದ್ದೀರಾ, ಬಟ್ ವಿಷಯನೇ ಬೇರೆ ಹೇಳ್ತಿದ್ದೀರಲ್ಲ ಅಂದ ತಕ್ಷಣ ಅವ್ರು ಗಾಬರಿ ಆದ್ರು.
ಹ್ಞೂ ಹ್ಞೂ ಸೊ ಅದು ಕರೆಕ್ಟ್ ಇತ್ತಾ ನೀವು ಹೇಳಿದ್ದು?
ಖಂಡಿತವಾಗ್ಲು.
ಸೂಪರ್. ಅದ್ರ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋದು.
ಹೌದು, ಖಂಡಿತವಾಗ್ಲು ಸರ್, ಖಂಡಿತ.
ಸೊ ವೀಕ್ಷಕರೇ, ಇದೊಂದು mohini ಸಮಸ್ಯೆಗೆ ಸಂಬಂಧಪಟ್ಟಂತೆ. ಸೊ ಮೇಡಮ್ ಅವರು ಅವ್ರನ್ನ ಹ್ಯಾಂಡಲ್ ಮಾಡಿ ಪರಿಹಾರ ಕೊಟ್ಟು ಇವತ್ತು ಅವ್ರ ಜೊತೆ ನಾನು ಮಾತಾಡಿದ್ವಿ. ಸೊ ಅವರು ಖುಷಿ ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಅವ್ರಿಗಿದ್ದಿದ್ದ ಸಮಸ್ಯೆ ಹದಿನೈದು ವರ್ಷದಿಂದ ಈಗ ಎರಡು ತಿಂಗಳಲ್ಲಿ ಅವ್ರಿಗೆ ಪರಿಹಾರ ಕಂಡೈತೆ. ಸೊ ಇನ್ನೂ ಬೆಟರ್ ಆಗ್ತಾ ಇದ್ದಾರೆ ಅವ್ರ ಜೀವನ.
ಹೌದು,
ಸೊ ಅದು ಸರಿ ಹೋಗಲಿ. ಈ ಥರದ್ದೊಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟ್ ಈ ಥರದ್ದು ಯಾರಾದರೂ ತೊಂದರೆಗಳು ಅನುಭವಿಸ್ತಾ ಇರೋರು, ಸೊ ಮೇಡಮ್ ಅವ್ರದ್ದು ನಂಬರ್ ನಾವು ಡಿಸ್ಪ್ಲೇ ಮಾಡಿರ್ತೀವಿ, ಅವ್ರಿಗೆ ಸಂಪರ್ಕ ಮಾಡ್ಬೋದು. ಅವ್ರ ಜೊತೆ ನೀವು ಮಾತಾಡಿ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತೊಗೋಬೋದು. ಬೇಕಂದಾಗ ಅವರು ಅದಕ್ಕೆ ಬಗ್ಗೆ ಇನ್ನೂ ಮಾಹಿತಿ ಕೊಡೋಕ್ಕೆ ಅವ್ರು ರೆಡಿ ಇರ್ತಾರೆ ಅಂತೇಳಿ ನಾವು ಈ ಒಂದು ಎಪಿಸೋಡ್ ಮುಖಾಂತರ ತಿಳಿಸ್ತೀವಿ. ಸೊ ನೆಕ್ಸ್ಟು ಮೇಡಮ್ ಅವರು ಒಂದು ಕ್ಲೂ ಕೊಟ್ಟಿದ್ದಾರೆ. ಸೊ ಆ ವಿಚಾರನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀವಿ. ನಮಸ್ಕಾರ.
ಓಕೆ, ನಮಸ್ತೆ.